Hi friends, ನಮಸ್ಕಾರ. ನಾನು Supriya Prakash. Welcome back to my channel. So ಇವತ್ತಿನ ವೀಡಿಯೋನಲ್ಲಿ ನಾನು ನಿಮ್ಮೆಲ್ಲರ ಜೊತೆ ನನ್ನ ಸ್ಯಾರಿನ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ತಡ ಮಾಡದಂತೆ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
Okay friends, welcome back. So yes, ನನ್ನ ಮೈದುನನ ಎಂಗೇಜ್ಮೆಂಟ್ಗೆ ಯಾವ saree shopping ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕಿತ್ತು. ಆ್ಯಂಡ್ ಯಾವಾಗ ಮಾಡಿದ್ರಿ Supriya saree shopping, like ನೀವು ಸಾ saree shopping ಹೋಗಿದ್ದ ವ್ಲಾಗ್ನೇ ನಮ್ಮ ಜೊತೆ ಶೇರ್ ಮಾಡಿಲ್ವಲ್ಲ ಅಂತ ಕೂಡ ನೀವು ಅನ್ಕೋಬೋದು. ಸೊ ಈ saree shopping ಬಂದು ನಾನು ಸ್ವಲ್ಪ ಮುಂಚೆನೇ ಮಾಡಿರೋವಂಥದ್ದು. ಆ್ಯಂಡ್ ಯಾವಾಗ ಮಾಡಿದ್ದೆ ಏನು ಆಯ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇವಾಗ. ಸೊ ಎರಡು ಸ್ಯಾರಿ ಇದೆ. ಸೊ ಎರಡು ಸ್ಯಾರಿನಲ್ಲಿ ಯಾವುದಾದ್ರೂ ಒಂದು ಸ್ಯಾರಿನ ನನ್ನ ಮೈದುನ ನಮ್ಮ ಎಂಗೇಜ್ಮೆಂಟ್ಗೆ ಹೊಲ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಫಸ್ಟ್ ಸ್ಯಾರಿ ಬಂದು ಇದು. ಸೊ ಇದು ನಿಮ್ಮೆಲ್ರಿಗೂ ನೆನಪಿರಬೇಕು, ಗೊತ್ತಿದ್ದೇ ಇರುತ್ತೆ ಅನ್ಕೊತೀನಿ. ಇದು ಬಂದು ನನ್ನ ಕ್ರೇಪ್ ಸಿಲ್ಕ್ ಸ್ಯಾರಿ. ನಾನು ಕೊಡಿಯಾಳದಲ್ಲಿ ರವಿ ಪ್ರಕಾಶ್ ಅಂಗಡಿನಲ್ಲಿ ತೊಗೊಂಡಿದ್ದಂಥ ಕ್ರೇಪ್ ಸಿಲ್ಕ್ ಸ್ಯಾರಿ ಇದು. ಸೊ ಇದನ್ನು ಇನ್ನೂ ಹೊಲ್ಸ್ಕೊಂಡಿಲ್ವ ನೀವು ಅಂತ ಕೂಡ ಅನ್ಕೋಬೋದು. ಇಲ್ಲ, ಹೊಲ್ಸ್ಕೊಂಡಿಲ್ಲ. Because ನಾನೇನಪ್ಪ ಅಂದರೆ ಇವಾಗ ಒಂದು ಸ್ಯಾರಿ ಇಷ್ಟ ಆಗಿದ ತಕ್ಷಣ ಅದನ್ನ ತೊಗೊಂಡ್ಬಿಡ್ತೀನಿ. ಬಟ್ ಅದಕ್ಕೆ ಅಂತ ಒಂದು ಪ್ರಾಪರ್ ಒಕೇಶನ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ನಾ ನಮ್ಮ ಮನೇಲಿ ನಾವೆಲ್ಲರೂ ಹಾಗೇನೆ ಅದಕ್ಕೆ ಒಂದು ಪ್ರಾಪರ್ ಒಕೇಶನ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀವಿ. ಆ ಟೈಮಲ್ಲಿ ಅದನ್ನ ಹೊಲ್ಸ್ಕೊತೀವಿ. ಸೊ ಏನಪ್ಪ ಅಂದರೆ ಇಷ್ಟ ಆದಾಗ ಮಾತ್ರ ತೊಗೊಂಡ್ಬಿಡ್ತೀವಿ, ಅದು ಲೈಕ್ ಯಾವ ಸಿಚುವೇಶನ್ ಇದ್ರೂ. ಬಟ್ ಏನಪ್ಪ ಅಂದರೆ ಇಷ್ಟ ಆಗಿದ ತಕ್ಷಣ ತೊಗೊಂಡ್ಬಿಡ್ತೀವಿ. Because ಇನ್ನೊಂದು ಸತಿ ನಾವು ಅದೇ ರೀತಿಯಾದಂಥ ಸ್ಯಾರಿ ಬೇಕು ಅಂತ ಹುಡ್ಕೋಕೆ ಹೋದಾಗ ನಮಗೆ ಆ ಥರ ಸ್ಯಾರಿ ಸಿಗೋಲ್ಲ. ಸೊ ಅದಕ್ಕೆ ಈ ರೀತಿಯಾಗಿ ಮಾಡ್ತೀವಿ. ಆ್ಯಂಡ್ ಈ ಒಂದು ಸೀರೆ ಬಂದ್ಬಿಟ್ಟು ನಂಗೆ ತುಂಬ ಜಾಸ್ತಿ ಇಷ್ಟ ಆಗಿತ್ತು. ಲೈಕ್ ಮಮ್ಮಿದು ಯಾವ ಸೀರೆ ಅದು, ಆ್ಯನಿವರ್ಸರಿ ಸ್ಯಾರಿ. ಹೌದು, ಆ್ಯನಿವರ್ಸರಿ ಶಾಪಿಂಗ್ ಹೋದಾಗ ನಂಗೆ ಈ ಸ್ಯಾರಿ ತುಂಬ ಜಾಸ್ತಿ ಇಷ್ಟ ಆಗಿತ್ತು. ಆ್ಯಂಡ್ ನನ್ನ ಮೇಲೆ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡು ಇದನ್ನ ತಗೊಂಡೆ. ಸೊ ಇದ್ರದ್ದು ಬ್ಲೌಸ್ ಪೀಸ್ ಕೂಡ ನೋಡ್ಬೋದು, ಒಂಥರ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಇದು ರೇರ್ ಕಾಂಬಿನೇಷನಲ್ಲಿ ಸಿಗುತ್ತೆ. ಸೊ ಈ ಥರ ಕಾಂಬಿನೇಷನ್. ಆ್ಯಂಡ್ ನಾನು ಈ ಥರ ಕಾಂಬಿನೇಷನ್ ಯಾವತ್ತೂ ಟ್ರೈ ಮಾಡಿಲ್ಲ, ನನ್ನ ಹತ್ರ ಈ ಥರ ಕಾಂಬಿನೇಷನ್ ಇಲ್ವೂ ಇಲ್ಲ. ಸೊ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಕ್ರೇಪ್ ಸಿಲ್ಕಲ್ಲಿ ಈ ಕಾಂಬಿನೇಷನಲ್ಲಿ ತೊಗೊಂಡೆ. ಆ್ಯಂಡ್ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಇಷ್ಟು ಇತ್ತೀಚೆಗೆ ನಂಗೆ ತುಂಬ ಜಾಸ್ತಿ ಇಷ್ಟ ಕೂಡ ಆಗುತ್ತೆ. ಒಂಥರ ತುಂಬ ಲೈಟಾಗಿರುತ್ತೆ ಆ್ಯಂಡ್ ಪ್ರಾಪರಾಗಿರುತ್ತೆ, ಚೆನ್ನಾಗಿ ಕಾಣಿಸ್ತೀನಿ ಅನ್ನೋ ಥರ ಫೀಲು. ಸೊ ಈ ಒಂದು ಸ್ಯಾರಿ ಇದೆ, ಇದನ್ನು ಹೊಲ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಬ್ಲೌಸ್ಗೆ ವರ್ಕ್ ಎಲ್ಲ ಮಾಡಿಸ್ಕೊಂಡು, because ಈ ತುಂಬ ಕಲರ್ ನೋಡಿದ್ರೆ ಇದ್ರದ್ದು ಸಿ ಗ್ರೀನ್ ಕಲರ್ ಇದೆ ಅಲ್ವಾ. ಸೊ ಸಿ ಗ್ರೀನ್ ಕಲರ್ ಮೇಲೆ ಈ ಥರ ಜಾಮೂನ್ ಕಲರ್ ವರ್ಕ್ ಮಾಡಿಸಿದ್ರೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೆ ಇದನ್ನು ಒಂದು ಆಪ್ಷನಲ್ಲಿ ಇಟ್ಕೊಂಡಿದ್ದೀನಿ. ಸೊ ನೀವು ಯಾವಾಗಲೂ ಹೇಳ್ತಾ ಇರ್ತೀರಲ್ವಾ, ಲೈಕ್ ಯಾವುದು ಒಕೇಶನ್ ಇರಲ್ಲ ಏನಿಲ್ಲ, ಸುಮ್ಮ ಸುಮ್ಮನೆ ಸೀರೆ ತೊಗೊಂಡು ದುಡ್ಡು ವೇಸ್ಟ್ ಮಾಡ್ತೀರಾ ಅಂತ. ಸೊ ನೋಡಿ, ಇವಾಗ ಆ ಪ್ರಾಪರ್ ಒಕೇಶನ್ ಬಂದಿದೆ. ಬಟ್ ಬೈ ಚಾನ್ಸ್ ಇವಾಗ ನಾನು ಸ್ಯಾರಿ ಶಾಪಿಂಗ್ಗೆ ಅಂತ ಹೋಗಬೇಕು ಅಂದ್ಕೊಂಡಿದ್ದರೆ ಅದು ಆಗ್ತಾ ಇರಲಿಲ್ಲ. Because ನನಗೆ ನಾನು ಪ್ರತಿ ತಿಂಗಳು ಈ ಥರ ಬಜೆಟ್ ಪ್ಲ್ಯಾನ್ ಮಾಡಿರ್ತೀವಲ್ವ ನಾನು ಹಾಗೂ ಪುನೀತ್. ಸೊ ಈ ತಿಂಗಳು ನಮ್ಮ ಬಜೆಟಲ್ಲಿ ನಾವು ಶಾಪಿಂಗ್ ಎಲ್ಲ ತುಂಬ ಜಾಸ್ತಿ ಇಲ್ಲ. ಸೊ ಅದಕ್ಕೇ ಏನಪ್ಪ ಅಂದರೆ ಮುಂಚೆನೇ ತೆಗೆದಿಟ್ಕೊಂಡಿರೋದ್ರಿಂದ ಇವಾಗ ನನಗೆ ಅದು ಹೆಲ್ಪ್ ಆಗ್ತಾಯಿದೆ. ಸೊ ಈ ರೀತಿಯಾಗಿ ನಾನು ನಾವು ಪ್ಲ್ಯಾನ್ ಮಾಡ್ಕೊತೀವಿ, ನೀವು ಕೂಡ ಈ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೋಬೋದು. ಜಸ್ಟ್ ಒಪಿನಿಯನ್ ಅಷ್ಟೇ ನಮ್ಮದು, ಮಾಡ್ಕೊಳ್ಳಿ ಅಂತ ನಾನು ಕಂಪಲ್ಸರಿ ಯಾರಿಗೂ ಹೇಳಲ್ಲ, ಬಟ್ ನಮ್ಮ ಒಪಿನಿಯನ್. ಸೊ ಎಸ್ ಫ್ರೆಂಡ್ಸ್, ಇದೊಂದು ಸೀರೆ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಎರಡನೇ ಸೀರೆ ಬಂದು ಇದು. ಸೊ ಇದು ಬಂದು ನಾನು ಯಾವಾಗ ತೊಗೊಂಡಿದ್ದು ಅಂತ ಅಂದರೆ, ನಿಮ್ಮೆಲ್ರಿಗೂ ಗೊತ್ತೇ ಇದೆ, ನಾನೊಂದು ವ್ಲಾಗ್ ಹಾಕಿದ್ದೆ ನೋಡಿ, ಮದುವೆಗೆ ಹೋಗೋ ಪ್ರಿಪರೇಷನ್ ವ್ಲಾಗ್ ಎಲ್ಲ ಹಾಕಿದ್ದೆ. ಅಲ್ಲಿ ಮಮ್ಮಿ, ಲಚ್ಚು, ನಂದು, ಅರುಣ್ ಇವರೆಲ್ಲರೂ ನಮ್ಮ ಮನೆಗೆ ಮಂಡ್ಯಕ್ಕೆ ಬಂದಿದ್ದರು. ಅಲ್ಲಿಂದ ನಾವೊಂದು ಮದುವೆಗೆ ಹೋಗಿದ್ವಿ. ಸ್ವಲ್ಪ ಇಂಟಿಮೇ ಇಂಟಿಮೇಟ್ ಮದುವೆ ಆಗಿರೋದ್ರಿಂದ ನಾನು ಅದು ಆ ಮದುವೆದು ವೀಡಿಯೋಸ್ ಏನೂ ಶೇರ್ ಮಾಡಿರಲಿಲ್ಲ. ಬಟ್ ಅಲ್ಲಿ ಮದುವೆ ಮುಗಿಸ್ಕೊಂಡು ನಾವು ಮತ್ತೆ ಕರ್ನಾಟಕ ಸಿಲ್ಕ್ಸ್ಗೆ ಹೋಗಿದ್ವಿ. ಸೊ ಕರ್ನಾಟಕ ಸಿಲ್ಕ್ಸ್ಗೆ ಅಂತ ಹೋಗಿದ್ವಿ ಅಂದರೆ ನಂದು ತುಂಬ ಇನ್ಸಿಸ್ಟ್ ಮಾಡ್ತಿದ್ಲು, ಲೈಕ್ ಕರ್ನಾಟಕ ಸಿಲ್ಕ್ಸಲ್ಲಿ ನೋಡೋಣ, ತುಂಬ ಕೇಳಿದ್ದೀನಿ ಅದ್ರ ಬಗ್ಗೆ, ಲೈಕ್ ನಾನು ಕೂಡ ತುಂಬ ಹೇಳ್ತಾ ಇರ್ತೀನಿ, ನಮ್ಮ ಮಂಡ್ಯದಲ್ಲಿ ಎಲ್ಲರೂ ಜಾಸ್ತಿ ಕರ್ನಾಟಕ ಸಿಲ್ಕ್ಸ್ಗೆ ಹೋಗೋದು. ಸೊ ಆವಾಗ ಸರಿ ಹೋಗೋಣ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ನಾಟಕ ಸಿಲ್ಕ್ಸ್ಗೆ ಹೋಗಿದ್ವಿ. ಆ್ಯಂಡ್ ಅಲ್ಲಿಂದ ತೊಗೊಂಬಂದಂಥ ಸೀರೆ ಇದು. ಸೊ ಅಲ್ಲಿ ಬೇಸಿಕಲಿ ನಾನೊಂದು ಸೀರೆ ತೊಗೊಂಡೆ, ಲಚ್ಚು ಒಂದು ತೊಗೊಂಡ್ಲು. ಲಚ್ಚು ತೊಗೊಂಡಿದ್ದು ಬಂದು ಲಡ್ಡು ನಾಮಕರಣಕ್ಕೆ ಅವ್ರು ಉಟ್ಕೊಂಡಿದ್ದು, ನೀವು ನಿಮಗೆ ನೆನಪಿರ್ಬೋದು, ಒಂಥರ lavender purple colour saree, dark lavender colour saree ಆ ಥರ. ಆ್ಯಂಡ್ ಮಮ್ಮಿ ಕೂಡ ಒಂದು ಸ್ಯಾರಿ ತೊಗೊಂಡಿದ್ದಾರೆ. ಸೊ ಅದನ್ನು ಕೂಡ ಇನ್ನೂ ತೋರಿಸಿಲ್ಲ, ಇನ್ಫ್ಯಾಕ್ಟ್ ಮಮ್ಮಿ ಕೂಡ ಅದನ್ನು ಇನ್ನೂ ಹೊಲಿಸ್ಕೊಂಡಿಲ್ಲ. ಸೊ ಈ ರೀತಿಯಾಗಿ ನಾವು ಮೂರು ಜನ ಒಂದೊಂದು ಸ್ಯಾರಿ ತೊಗೊಂಡ್ವಿ. ಬಟ್ ತಗೋಬೇಕು ಅಂತ ಅಂದ್ಕೊಂಡು ಹೋಗಿದ್ದು ನಂದು, ಅವಳೇ ಯಾವುದು ತೊಗೊಳ್ಳಿಲ್ಲ, because ಅವಳಿಗೆ ಯಾವುದು ಅಷ್ಟು ಇಷ್ಟ ಆಗಲಿಲ್ವಂತೆ. ಸೊ ನಾನು ಹಾಗೂ ಲಚ್ಚು ಬಂದು ಒಂದು ಆ ಥರ ಲ್ಯಾವೆಂಡರ್ ಹಾಗೂ ಪರ್ಪಲ್ ಕಲರಲ್ಲಿ ಒಂದು ಸೀರೆ ತಗೋಬೇಕು ಅಂತಲೇ ತಲೆಯಲ್ಲಿ ಇಟ್ಕೊಂಡು ಹೋಗಿದ್ದು. ಆ್ಯಂಡ್ ಅವಾಗ ನನಗೆ ತುಂಬ ಇಷ್ಟ ಆದಂಥ ಸೀರೆ ಬಂದು ಇದು. ಸೊ ಈ ಕಾಂಬಿನೇಷನ್ ಆ್ಯಕ್ಚುಲಿ ನನ್ನ ಹತ್ರ ಇಲ್ಲ, ಈ ಕಲರೇ ನನ್ನ ಹತ್ರ ಇಲ್ಲ. ಒಂಥರ ಲ್ಯಾವೆಂಡರ್ ಕಲರ್ ಸ್ಯಾರಿ ನನ್ನ ಹತ್ರ ಇಲ್ಲವೇ ಇಲ್ಲ. ಸೊ ಅದಕ್ಕೇ ಈ ಕಲರಲ್ಲಿ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಈ ಕಲರಲ್ಲಿ ತಗೊಂಡಿದ್ದೀನಿ. ಈ ರೀತಿಯಾಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಕಾಣುತ್ತೆ. ಲೈಕ್ ಕ್ಯಾಮ್ರಾದಲ್ಲಿ ಹೇಗಿದೆಯೋ ಗೊತ್ತಿಲ್ಲ, ಬಟ್ ಲೈಕ್ ರಿಯಲಿ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ನನ್ನ ಮೇಲೂ ಕೂಡ ಅಷ್ಟೇ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಫೀಲ್ ಆಯಿತು. ಅವ್ರು ಅಲ್ಲಿ ಹಿಂಗೆ ಹಿಂಗೆ ಮಾಡಿ ಪ್ಲೀಟ್ ಮಾಡಿ ಒಂದು ಸ್ವಲ್ಪ ಹೊಡ್ಸಿ ತೋರಿಸ್ತಾರಲ್ಲ, ಸೊ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆ್ಯಂಡ್ ನನಗೆ ಯಾವುದೋ ಒಂದು ಸ್ವಲ್ಪ ಡಿಫ್ರೆಂಟ್ ಕಲರ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. Because ನಾವು ಯೂಶ್ವಲಿ ಹೇಗೆ like golden colour, maroon colour, pink colour, blue colour ತೊಗೊತಾನೆ ಇರ್ತೀವಿ. ಬಟ್ ಈ ಥರ ಕಲರ್ ಸಿಕ್ಕಿದಾಗ ಸ್ಪೆಷಲಿ ಚೆನ್ನಾಗಿರ್ಬೇಕಾದ್ರಂತೂ ತೊಗೊಂಬಿಡ್ಬೇಕು. ಸೊ ಅದಕ್ಕೆ ತೊಗೊಂಡೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಬಾರ್ಡರ್ ಬಂದ್ಬಿಟ್ಟು ಈ ರೀತಿಯಾದಂಥ ಒಂದು ಜರಿ ಬಾರ್ಡರ್ ಬಂದಿದೆ. ಆ್ಯಂಡ್ ಜರಿ ಬಾರ್ಡರ್ ಬಂದ್ಬಿಟ್ಟು ಲೈಕ್ ಡಾರ್ಕ್ ಬ್ರಿಂಜಾಲ್ ಕಲರ್ ಇರುತ್ತಲ್ಲ, ಮರು ಮರೂನಲ್ಲ ಹೇಗೆ ಬ್ರಿಂಜಲ್ ಕಲರ್, ನೇರಳೆ ಹಣ್ಣಿನ ಕಲರು. ಸೊ ಡಾರ್ಕ್ ನೇರಳೆ ಹಣ್ಣಿನ ಕಲರ್ಗೆ ಈ ಕಲರ್ ಕಾಂಬಿನೇಷನ್ ಬಂದಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಲ್ಯಾವೆಂಡರ್ ಕಲರ್ ಮತ್ತು ಡಾರ್ಕ್ ನೇರಳೆ ಹಣ್ಣು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಜರಿ ವರ್ಕ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೋಡ್ಬೋದು. ಸೊ ಆ್ಯಂಡ್ ಈ ಕಂಪ್ಲೀಟ್ ಸೀರೆ ಮೇಲೆ ನೋಡಿದ್ರೆ ನೀವು ಲೈಟಾಗಿ ಈ ಥರ ಚೆಕ್ಸ್ ಚೆಕ್ಸ್ ಥರ ಇದೆ. ಸೊ ಆ ಥರ ಪ್ಯಾಟರ್ನ್ ಕೂಡ ಅಷ್ಟೇ ನನ್ನ ಹತ್ರ ಇರಲಿಲ್ಲ. ಸೊ ಈ ಸ್ಯಾರಿನ ತಗೊಂಡೆ ಆ್ಯಂಡ್ ಇದನ್ನು ಆಪ್ಷನಲ್ಲಿ ಇಟ್ಕೊಂಡಿದ್ದೀನಿ. ಸೊ ನನ್ನ ಫಸ್ಟ್ ಆಪ್ಷನ್ ಬಂದು ಇದು, ಆ್ಯಂಡ್ ನನ್ನ ಸೆಕೆಂಡ್ ಆಪ್ಷನ್ ಬಂದು ನನ್ನ ಆ ಒಂದು ಸೀರೆ. ಸೊ ಕೇಳ್ತೀನಿ ಬೆಳಗ್ಗೆ ಕಾಲ್ ಮಾಡಿ ಮಮ್ಮಿಗೆ. ಇವಾಗ ನೈಟ್ ಲಿಟ್ರಲಿ ಮಿಡ್ ನೈಟಲ್ಲಿ ನಾನು ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ತಾ ಇರೋದು. ಸೊ ಮಮ್ಮಿ ಹಾಗೂ ಲಚ್ಚನಂದು ಎಲ್ರಿಗೂ ಕೇಳ್ತೀನಿ ಯಾವ ಸೀರೆ ಉಟ್ಕೊಳ್ಳಿ ಅಂತ. ಆ್ಯಂಡ್ ಇದು ಕಂಪ್ಲೀಟ್ ಸೀರೆ ಇದೇ ರೀತಿಯಾಗಿ ಬರುತ್ತೆ ಆಯಿತಾ. ಒಳಗಡೆ ಬಂದ್ಬಿಟ್ಟು ಜರಿ ತೋರಿಸ್ತೀನಿ ನಿಮಗೆ ಹೇಗೆ ಬಂದಿದೆ ಅಂತ. ಸೊ ಬ್ಲೌಸ್ ಸೊ ಬ್ಲೌಸ್ ನೋಡ್ಬೋದು, ಇದು ಬಂದು ಬ್ಲೌಸ್ ಕಲರ್. ಆ್ಯಂಡ್ ಈ ಕಲರ್ ಬ್ಲೌಸ್ ಸಖತ್ತಾಗಿ ಕಾಣುತ್ತೆ. ಹೇಗೆ ಬೇಕಾದರೂ ವರ್ಕ್ ಮಾಡಿಸ್ಕೋಬೋದು. ಈ ಥರ ಡಾರ್ಕ್ ಕಲರ್ಸ್ ಮೇಲೆ ವರ್ಕ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಸಖತ್ ಇಷ್ಟ ಆಯಿತು. ಮತ್ತು ಜರಿ ಇಲ್ಲ ನೋಡ್ಬೋದು. ನನಗೆ ಬ್ಲೌಸ್ ಈ ಥರ ಪ್ಲೇನ್ ಆಗಿದ್ರೇ ಚೆನ್ನಾಗಿರುತ್ತೆ, because ಅವಾಗ ಅದಕ್ಕೆ ವರ್ಕ್ ಜಸ್ಟಿಸ್ ಮಾಡುತ್ತೆ. ಜರಿ ಇದ್ಮೇಲೆ ಅದ್ರ ಮೇಲೆ ವರ್ಕ್ ಮಾಡಿದ್ರೆ ಅದಷ್ಟು ಎದ್ದು ಕಾಣೋದಿಲ್ಲ. ಆ್ಯಂಡ್ ಸೆರಗು ನೋಡ್ಬೋದು. ಸೊ ಸೆರಗು ಕೂಡ ಈ ರೀತಿಯಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಫಿನಿಶಿಂಗ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಇದ್ರದ್ದು ಜರಿ ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಸೀರೆ ನೋಡಿ. ಸೊ ಎಸ್, ಈ ಥರ ಈ ಇದೊಂದು ಸ್ಯಾರಿ. ಸೊ ಪ್ರೈಸಸ್ ಹೇಳಬೇಕು ಅಂದರೆ ಈ ಸೀರೆದು ಪ್ರೈಸ್ ಬಂದು ಲೈಕ್ ತುಂಬ ರೀಸನೇಬಲ್ ರೇಟಲ್ಲಿ ನನಗೆ ಸೀರೆ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಇದ್ರದ್ದು ಎಮ್ ಆರ್ ಪಿ ಬಂದು nine thousand nine seventy five, but ನಾನು ಅವ್ರಿಗೆ ಪೇ ಮಾಡಿದ್ದು ಬಂದು after discount seven thousand nine eighty rupees, ಏಳು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಈ ಸೀರೆಗೆ ಕೊಟ್ಟಿದ್ದೀನಿ, which is worth it ಅಂತಲೇ ಅನ್ನಿಸ್ತು ನನಗೆ. ಪರ್ ಲೈಕ್ ಅಫೋರ್ಡೆಬಲ್ ರೇಂಜಲ್ಲೇ ಸಿಕ್ಕಿದೆ. First of all silk sarees ಮತ್ತು ತುಂಬ ಸಾಫ್ಟಾಗಿದೆ, ತುಂಬ ಈ ಥರ ಗಜಿ ಗಜಿ ಥರ ಇಲ್ಲ. ಆ್ಯಂಡ್ ಫಿನಿಶಿಂಗ್ ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಸೊ ವರ್ತ್ it ಅಂತಲೇ ಹೇಳ್ಬೋದು. ಹೇಳಬೇಕು ಅಂದರೆ ಎಂಟು ಸಾವಿರ ರೂಪಾಯಿ ಅಂದ್ಕೊಳ್ಳಿ ಈ ಸೀರೆ. ಆ್ಯಂಡ್ ನನ್ನ ಈ ಒಂದು ಕ್ರೇಪ್ ಸಿಲ್ಕ್ ಸೀರೆ ಕೂಡ ಅಷ್ಟೇ, ಇದು ಕೂಡ ಆಲ್ಮೋಸ್ಟ್ ಎಂಟು ಸಾವಿರದ ಹತ್ತತ್ರ, ಎಂಟು ಸಾವಿರನೇ ಅನ್ಕೊತೀನಿ, ಎಂಟು ಎಂಟೂವರೆ ಸಾವಿರ ಏನೋ ಬೇರೆ ಬ ಇತ್ತು ಈ ಒಂದು ಕ್ರೇಪ್ ಸಿಲ್ಕ್ ಸೀರೆ. ಸೊ ಎಸ್, ಪ್ರೈಸಸ್ ಬಂದು ಈ ರೀತಿಯಾಗಿದೆ ಆ್ಯಂಡ್ ಸೀರೆ ಬಂದು ಈ ರೀತಿಯಾಗಿದೆ. ಸೊ ಈ ಎರಡು ಸೀರೆನಲ್ಲಿ ಯಾವ ಸೀರೆನ ನಾನು ಹೊಲಿಸ್ಕೊಳ್ಳಿ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಅದೇ ಸೀರೆನ ನಾನು ನನ್ನ ಮೈದುನ ಎಂಗೇಜ್ಮೆಂಟ್ಗೆ ಉಟ್ಕೊತೀನಿ. ಸೊ ಪ್ರಿಪರೇಷನ್ ಏನೋ ತುಂಬ ಜೋರು ಜೋರಾಗಿ ನಡೀತಾ ಇದೆ. ಸೊ ಫ್ರೆಂಡ್ಸ್, ಎಸ್, ಹೀಗಿದೆ ಸೀರೆ. ಹೇಗೆ ಅನ್ನಿಸ್ತು ನಿಮಗೆ? ಎರಡು ಸ್ಯಾರಿನಲ್ಲಿ ಯಾವ ಸೀರೆ ತುಂಬ ಜಾಸ್ತಿ ಇಷ್ಟ ಆಯಿತು, ಯಾವ ಸೀರೆ ನಾನು ಎಂಗೇಜ್ಮೆಂಟ್ ದಿನ ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಎಲ್ಲ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಆಯಿತಾ. ಇದೆರಡನ್ನೂ ಹುಟ್ ಹಿಂಗೆ ಮೈ ಮೇಲೆ ಹಾಕಿ ತೋರಿಸ್ತೀನಿ ರೀ ಹೇಗೆ ಕಾಣಿಸುತ್ತೆ ಅಂತ.
ಎರಡು ಸ್ಯಾರಿ ಆ್ಯಕ್ಚುಲಿ ಆಲ್ಮೋಸ್ಟ್ ಸಿಮಿಲರ್ ಕಲರೇ, ಬಟ್ ಶೇಡ್ಸ್ ತುಂಬ ಡಿಫ್ರೆಂಟ್ ಇದೆ. ಸೊ ನೋಡಿ, ಲ್ಯಾವೆಂಡರ್ ಮತ್ತು ಪರ್ಪಲ್ ಹಾಗೂ ಜಾಮೂನ್ ಇದೆಲ್ಲ ಒಂದೇ ಕಲರೇ, ಬಟ್ ಶೇಡ್ಸ್ ಅದ್ರದ್ದು ಎಷ್ಟು ಡಿಫ್ರೆನ್ಸ್ ಇರುತ್ತಲ್ವ. ಆ್ಯಂಡ್ ಇವಾಗ ಮೈ ಮೇಲೆ ಹಾಕಿದಾಗೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎರಡೂ ಸೀರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬ ಕನ್ಫ್ಯೂಷನ್ ಆಯಿತು, ಯಾವ್ದು ಯಾವ್ದು ಹೊಲ್ಸ್ಕೊಳ್ಳಿ ಯಾವ್ದು ಹೊಲ್ಸ್ಕೊಳ್ಳಿ ಅಂತ. ಸೊ ಫೈನಲಿ ಬೆಳಗ್ಗೆ ಮಮ್ಮಿಗೆ ಫೋ ಕಾಲ್ ಮಾಡಿ ಕೇಳಿದಾಗ ಆ ಬೇರೆ ಅಂದರೆ ಈ ಒಂದು ರೇಷ್ಮೆ ಸೀರೆನೇ ತಗೋ, ಅದನ್ನೇ ಹೊಲ್ಸ್ಕೊಳ್ಳುವೆ ಅಂತ ಅಂತ ಹೇಳಿದ್ರು.
ಸೊ ಫ್ರೆಂಡ್ಸ್, ಇದು ಬಂದು ಎರಡು ಸೀರೆ. ಇದು ಇದು ಆ್ಯಕ್ಚುಲಿ ಬೇರೆ ಲುಕ್ ಕೊಡುತ್ತೆ, ಇದು ಆ್ಯಕ್ಚುಲಿ ಬೇರೆ ಲುಕ್ ಕೊಡುತ್ತೆ. Because complete different ಸೀರೆ ಅಲ್ವಾ. ಒಂದು ಬಂದು ಕ್ರೇಪ್ ಸಿಲ್ಕು ಆ್ಯಂಡ್ ಇನ್ನೊಂದು ಬಂದು like pure Kanchipuram silk. So ಈ ರೀತಿಯಾಗಿ ಡಿಫ್ರೆಂಟ್ ಇದ್ದಿರೋದ್ರಿಂದ ಸೊ ಎರಡೂ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಲುಕ್ ಕೊಡುತ್ತೆ. ಬಟ್ ಯಾವ್ದು ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ಎರಡರಲ್ಲಿ ಯಾವ ಸೀರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ನೋಡ್ಬೋದು, ಲೈಕ್ ಇದು ಕಲರ್ ತುಂಬ ಎದ್ದು ಕಾಣಿಸ್ತೈತೆ ಆ್ಯಂಡ್ ಇದು ಕಾಂಬಿನೇಷನ್ ತುಂಬ ಎದ್ದು ಕಾಣಿಸ್ತೈತೆ. ತುಂಬಾ ನನಗೆ ಕನ್ಫ್ಯೂಷನ್ ಕನ್ಫ್ಯೂಷನ್ ಅವತ್ತೆಷ್ಟು ಲೈಕ್ ಆಲ್ಮೋಸ್ಟ್ ಓಕೆ ನನ್ನ ಮೈದುನ ಎಂಗೇಜ್ಮೆಂಟ್ ಅಂತ ಅನ್ ಒಂದು ವಿಷಯ ಬಂದಾಗ್ಲಿಂದನೂ ನನಗೆ ತಲೆಯಲ್ಲಿ ಇದೆರಡು ಸೀರೆನೇ ಇದೆ. ಆ್ಯಂಡ್ ಅವಾಗ್ಲಿಂದನೂ ಕನ್ಫ್ಯೂಷನ್ ಇನ್ನೂ ಹೋಗಿಲ್ಲ, ಯಾವ ಸೀರೆ ಉಟ್ಕೊಳ್ಳಿ ಯಾವ ಸೀರೆ ಉಟ್ಕೊಳ್ಳಿ ಅಂತ. ಆ್ಯಂಡ್ ಲೈಕ್ ಟೈಮ್ ಕೂಡ ತುಂಬ ಜಾಸ್ತಿ ಇಲ್ಲ, ತುಂಬ ಲಿಮಿಟೆಡ್ ಪೀರಿಯಡ್ ಆಫ್ ಟೈಮ್ ಇದೆ. Because ತುಂಬ ಶಾರ್ಟ್ ಟೈಮಲ್ಲಿ ಎಂಗೇಜ್ಮೆಂಟ್ ಫಿಕ್ಸ್ ಆಗಿರೋದ್ರಿಂದ ಟೈಮ್ ತುಂಬ ಜಾಸ್ತಿ ಇಲ್ಲ. ಬಟ್ ಹೇಗೆ ಹೊಲ್ಸ್ಕೊತೀರಾ ಬ್ಲೌಸು, ಕೊಟ್ಬಿಡ್ತಾರ ಎಷ್ಟು ಬೇಗ ಅಂತ ಕೂಡ ಅನ್ಕೋಬೋದು. ಬಟ್ ನನಗೆ ವರ್ಕ್ ಮಾಡೋರು ಹಾಗೂ ಬ್ಲೌಸ್ ಸ್ಟಿಚ್ ಮಾಡೋರು ಎಲ್ಲ ತುಂಬ ಜಾಸ್ತಿ ಪರಿಚಯ ಇರೋದ್ರಿಂದ ಅವ್ರಿಗೆ ಆಲ್ರೆಡಿ ಕಾಲ್ ಮಾಡಿ ಹೇಳಿದ್ದೀನಿ. ಅವರು ಕೂಡ ಮಾಡಿಕೊಡ್ತೀವಿ ಮೇಡಮ್ ನಿಮಗೆ, ನಿಮಗೆ ಮಾಡ್ಕೊಡೋದಂತೀನಿ ಯಾರಿಗೆ ಮಾಡ್ಕೊಡೋದ ನಾವು ಅಂತ ಕೂಡ ಹೇಳಿದ್ದಾರೆ. ಸೊ ಸ್ಟಿಚ್ ಮಾಡಿಸೋದೆಲ್ಲ ತುಂಬ ಜಾಸ್ತಿ ತಲೆನೋವು ಆಗೋದಿಲ್ಲ, ಒಂದು ಟೆನ್ ಡೇಸಲ್ಲಿ ಎಲ್ಲ ಆಗಿಬಿಡುತ್ತೆ. ಬಟ್ ಯಾವ್ದು ಮಾಡಿಸ್ದೆ ಅನ್ನೋದೇ ತುಂಬ ದೊಡ್ಡ ತಲೆನೋವು ಆಗ್ತಾಯಿದೆ ಇವಾಗ. ಓಕೆ ಫ್ರೆಂಡ್ಸ್, ಎಸ್ ಇದಷ್ಟು ಬಂದು ನನ್ನ ಒಂದು ಪುಟ್ಟ ಶಾಪಿಂಗ್ ನನ್ನ ಮೈದುನ ಮದ್ ಎಂಗೇಜ್ಮೆಂಟ್ಗೆ. ಇನ್ನು ಪುನೀತ್ ಶಾಪಿಂಗ್ ಬಾಕಿ ಇದೆ, ಇನ್ನು ಮಕ್ಕಳದಿಬ್ರದ್ದು ಶಾಪಿಂಗ್ ಬಾಕಿ ಇದೆ. ಅವ್ರು ಲೈಕ್ ಲಕ್ಷಿತ್ಗಾದರೂ ಇವಾಗ ಮಧ್ಯ ಮದುವೆ ಟೈಮಲ್ಲಿ ಒಂದು ಸ್ವಲ್ಪ ಬಟ್ಟೆ ತೊಗೊಂಡಿದ್ದೆ, ಬಟ್ ಸಿಂಬಾಗಂತೂ ತೊಗೊಂಡೇ ಇಲ್ಲ. ಸೊ ಅವನಿಗಂತೂ ತೊಗೋಬೇಕು. ಹಾಂ, ಬೇಗ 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 ಎಲ್ಲ ಕೆಲಸನೂ ಮುಗಿಸ್ಕೋಬೇಕು.
I know problem ನಿಮ್ಮ ಜೊತೆ ಈ ಒಂದು ಸ್ಯಾರಿ ಶಾಪಿಂಗ್ದು ವ್ಲಾಗ್ನೇ ಕಂಪ್ಲೀಟಾಗಿ ಶೇರ್ ಮಾಡಿದರೆ ನಿಮ್ಗೆ ಇನ್ನೂ ಇಷ್ಟ ಆಗಿರ್ತಿತ್ತು. ಬಟ್ ಅವತ್ತು ನಾವೇನು ಶಾಪಿಂಗ್ ಮಾಡಬೇಕು ಅಂತ ಹೋಗಿರಲಿಲ್ಲ, ಜಸ್ಟ್ ನೋಡ್ಕೊಂಬರೋಣ ಹೇಗಿದೆ ಕರ್ನಾಟಕ ಸಿಲ್ಕ್ಸಲ್ಲಿ, ತುಂಬ ಜನ ಹೇಳ್ತಾನೆ ಇರ್ತಾರಲ್ವ, ಸೊ ಅದರಲ್ಲಿ ಹೇಗಿದೆ ಕಲೆಕ್ಷನ್ಸ್ ಅಂತ ನೋಡ್ಕೊಂಬರೋಣ ಅಂತ ಹೋದ್ವಿ. ಆ್ಯಂಡ್ ಏನು ಶಾಪಿಂಗ್ ಮಾಡೋ ಮಾಡುವಂಥ ಒಂದು ಇದ್ದೇ ಐಡಿಯಾನೇ ಬರಲಿಲ್ಲ ನಮಗೆ. ಜಸ್ಟ್ ಸುಮ್ಮನೆ ಒಂದೆರಡು ಸೀರೆ ತೊಗೊಂಡ್ವಿ ಬಂದ್ವಿ ಅಷ್ಟೇ. ಬಟ್ ಡೆಫಿನೆಟ್ಲಿ ಇನ್ನೊಂದು ಸತಿ ನಾನು ಯಾವತ್ತಾದರೂ ಕರ್ನಾಟಕ ಸಿಲ್ಕ್ಸ್ಗೆ ಹೋದರೆ ಅಲ್ಲಿ ಕೇಳಿ ನೋಡ್ತೀನಿ, ಶಾಪಿಂಗ್ ಅಂದರೆ ವೀಡಿಯೋ ಮಾಡ್ಕೋಬೋದು ಅಂದರೆ ನಾನು ಡೆಫಿನೆಟ್ಲಿ ವೀಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಆಯಿತಾ. ಅಲ್ಲಿ ಸ್ವಲ್ಪ ರೀಸನೇಬಲ್ ಆಗಿ ಸಿಗುತ್ತೆ, ಮತ್ತು ಡಿಪೆಂಡ್ ನೀವು ತುಂಬ ಹುಡುಕಬೇಕು.
The next day.
ಓಕೆ ಫ್ರೆಂಡ್ಸ್, ಸೊ ಹೋಗಿ ಹೊರಡ್ತಾ ಇದ್ದೀವಿ ನಾವು. ಸಿಂಬಾಲ್ ಮಲಗಿದ್ದಾನೆ. ಆ್ಯಂಡ್ ಇದು ಬಂದು ನನ್ನ ಸೂಟ್ ಕೇಸ್. ಒಂದು ಸೂಟ್ ಕೇಸ್ ಬ್ಯಾಗ್ ತೊಗೊಂಡು ಹೋಗ್ತಾ ಇದ್ದೆ. ಒಂದು suit case book book bag ಏನೇನೋ ಬರ್ತದೆ. ಸೊ ಒಂದು ಸೂಟ್ ಕೇಸ್ ಬಟ್ಟೆ ತೊಗೊಂಡು ಹೋಗ್ತಾ ಇದ್ದೀನಿ. ಇದರಲ್ಲಿ ಆ್ಯಕ್ಚುಲಿ ಅರ್ಧಕ್ಕಿಂತ ಜಾಸ್ತಿ ಬರೀ ನನ್ನ ಮಕ್ಕಳವೇ ಬಟ್ಟೆ ಇರೋದು. ನನ್ನ ತುಂಬ ಕಡಿಮೆ ಆ್ಯಂಡ್ ಪುನೀತ್ ಅಂತೂ ಇಲ್ಲವೇ ಇಲ್ಲ. ಸೊ ಒಂದು ತ್ರೀ ಡೇಸಿಗೆ ಹೋಗ್ತಾ ಇದೀವಲ್ವ, ಅವ್ರಿಗೆ ದಿನಕ್ಕೆ ಎರಡು ಬಟ್ಟೆ ಏನಾದರೂ ಚೇಂಜ್ ಮಾಡೇ ಮಾಡ್ತಾರೆ ಇಬ್ಬರೂ, ಅದಕ್ಕೇ ಜಾಸ್ತಿ ಬಟ್ಟೆ. ಆ್ಯಂಡ್ ಸ್ಯಾರೀಸ್ ತೊಗೊಂಡಿದ್ದೀನಿ. ಸೊ ಇನ್ನೇನು ಸುಮಂತನ ಎಂಗೇಜ್ಮೆಂಟ್ ಬರ್ತಾಯಿದೆ, ಸೊ ಸ್ಯಾರೀಸ್ ಎಲ್ಲ ಬ್ಲೌಸ್ ಹೊಲಿಯೋಕೆ ಹಾಕಬೇಕು. ಸೊ ಅದು ಕೂಡ ತೋರಿಸ್ತೀನಿ ನಿಮಗೆ ಮುಂದೆ ವ್ಲಾಗಲ್ಲಿ. ಆ್ಯಂಡ್ ಇವಾಗ ಫಸ್ಟ್ ನಾವು ಫಸ್ಟ್ ನಾವು ಬೇಸಿಕಲಿ ಹೋಗ್ತಾ ಇರೋದು ಬಂದು ಮಮ್ಮಿ ಮನೆಗೆ ಹೋಗ್ತೀವಿ. ಸೊ ಮಮ್ಮಿ ಮನೆಗೆ ಹೋಗಿ ಆ್ಯಕ್ಚುಲಿ ಅಲ್ಲಿ ಊರಿಂದ ಕೋಳಿ ತೊಗೊಂಬಂದಿದ್ರಂತೆ. ಸೊ ಅದರದ್ದು ನಾಟಿ ಕೋಳಿ ತಗೊಂಡಿದ್ದೀರಲ್ಲ, ಅದರದ್ದು ಸಾಂಬಾರು ಮಾಡಿದ್ದಾರೆ. ಆ್ಯಕ್ಚುಲಿ ಡೈರೆಕ್ಟಾಗಿ ಇಲ್ಲಿಂದನೇ ಹೋದರೆ ನಮಗೆ ಹತ್ತಿರ ಆಗುತ್ತೆ. ಬಟ್ ಅಲ್ಲಿ ಮಮ್ಮಿ ಹಾಗೂ ಡ್ಯಾಡಿ ಮಕ್ಕಳನ್ನೂ ಸಹ ನೋಡಿಲ್ಲ. ಮತ್ತು ಡ್ಯಾಡಿ ಫೋನ್ ಮಾಡಿಬಿಟ್ಟು ನಾನು ನಾಲ್ಕು ಪೀಸ್ ಹಾ ಕೋಳಿ ಹಾಕೊಂಡಿದ್ದೆ, ಅದರಲ್ಲಿ ಒಂದು ಪೀಸ್ ತಿಂತಿದ್ದಾಗೆ ನಿಂಗೆ ನೆನಪಾಗೋಯ್ತು ನನಗೆ, ಫಸ್ಟು ಬಾ ನೀನು ಅಂತ ಕಾಲ್ ಮಾಡಿದರು. ನಮ್ಮಮ್ಮನೂ ಬೆಳಗ್ಗೆಯಿಂದನೂ ಹೇಳ್ತಾನೆ ಇದ್ದಾರೆ, ಬನ್ನಿ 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 ಅಂತ ಹೇಳ್ತಾನೆ ಇದ್ದಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರೂ ಮಕ್ಕಳನ್ನ ನೋಡಿ ತುಂಬ ದಿನ ಆಯ್ತಲ್ಲ. ಲೈಕ್ ಲಾಸ್ಟ್ ವೀಕೆಂಡ್ ಕೂಡ ಹೋಗಿದ್ವಿ, ಬಟ್ ಮಮ್ಮಿ ಡ್ಯಾಡಿ ಮನೇಲೇ ಇರೋಕ್ಕಾಗಿರಲಿಲ್ಲ. ಅವರು ವಾಪಸ್ ಅಂದರೆ ಊರಿಗೆ ಹೋಗೋದು ಅದೆಲ್ಲ ಇತ್ತು. ಸೊ ಅದಕ್ಕೇ ಅವರು ಮನೇಲಿ ಇರೋಕ್ಕಾಗಿರಲಿಲ್ಲ. ಅದಕ್ಕೆ ಹೋ ಹೊರಡ್ತಾ ಇದ್ದೀವಿ ಇವಾಗ, ಬನ್ನಿ ಹೋಗೋಣ. ಸೊ ನನ್ನ ಸೂಟ್ ಕೇಸ್ ಪ್ಯಾಕ್ ಆಗಿದೆ. ನನ್ನ ಡೈಪರ್ ಬ್ಯಾಗ್ ಅಂದರೆ ಇವ್ನು ಡೈಪರ್ಸ್ ತೊಗೊಬೇಕು ಒಂದು ಸ್ವಲ್ಪ. ಸೊ ಡೈಪರ್ಸ್ ಆ್ಯಂಡ್ ನನ್ನ ಮೇಕಪ್ ಕಿಟ್ ಇದಷ್ಟು ಪ್ಯಾಕಿಂಗ್. ಬನ್ನಿ. ಸೊ ನಾನು ಆಲ್ವೇಸ್ ಲೈಕ್ ಈ ರೀತಿಯ ಒಂದು ಕಿಟ್ಟಲ್ಲಿ ಇಟ್ಟಿರ್ತೀನಿ. ಇದರಲ್ಲಿ ಏನಪ್ಪ ಅಂದರೆ ನನ್ನ ಡೈಲಿ ಕ್ರೀಮ್ ಇರುತ್ತೆ, ಒಂದಷ್ಟು ಲಿಪ್ಸ್ಟಿಕ್ಸ್ ಇರುತ್ತೆ. ನಂಗೆ ಲಿಪ್ಸ್ಟಿಕ್ ಸಖತ್ ಇಷ್ಟ. ಆ್ಯಂಡ್ ಈ ಸ್ಟ್ರೋಬ್ ಕ್ರೀಮೆಲ್ಲ ಇಟ್ಟಿರ್ತೀನಿ ಬೈ ಚಾನ್ಸ್ ಬೇಕಾಗುತ್ತೆ ಅಂತ. ಸೊ ಲಿಪ್ಸ್ಟಿಕ್ಸ್ದು ನಂಗೆ ನನ್ನ ಹತ್ರ ಲಿಟ್ರಲಿ ತುಂಬ ಶೇಡ್ಸ್ ಇದ್ದಾವೆ. ನನಗೆ ಆ್ಯಕ್ಚುಲಿ ಮಲ್ಟಿಪಲ್ ಶೇಡ್ಸ್ ಈ ಥರ ಹಚ್ಕೊಳ್ಳೋಕ್ಕೆ ತುಂಬ ಜಾಸ್ತಿ ಇಷ್ಟ. So
Okay, so camera switch off ಆಯಿತು. ಇವಾಗ ಏನೇ ಇದ್ರೂ ಈ ಲೈಟಿಂಗಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನಾನು ಆಗಲೇ ಹೇಳ್ದಾಗೆ ಲಿಪ್ಸ್ಟಿಕ್ಸು ನನ್ನ ಹತ್ರ ತುಂಬ ಶೇಡ್ಸ್ ಇದ್ದಾವೆ, ಒಂದಿಷ್ಟು ಶೇಡ್ಸ್ ಇಟ್ಕೊಂಡಿರ್ತೀನಿ. ಅಂದರೆ ಈ ಪೌಚಲ್ಲಿ ಆಲ್ವೇಸ್ ಇರುತ್ತೆ ಸ್ವಲ್ಪ, ನನಗೆ ಬೇರೆ ಬೇರೆ ಶೇಡ್ಸ್ ಟ್ರೈ ಮಾಡಬೇಕು ಅನಿಸಿದಾಗ ಟ್ರೈ ಮಾಡ್ತಾ ಇರ್ತೀನಿ. ಲೈಟ್ ಶೇಡ್ಸ್ ನಮ್ಗೆ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಒಂದಿಷ್ಟು ಬಂದು ನನ್ನ ಇದು ಪ್ಯಾಕಿಂಗ್. ಆ್ಯಂಡ್ ಮಕ್ಕಳದು ಅಂತ ಡ್ರ್ಯಾಶ್ ಕ್ರೀಮಲ್ಲಿದೆ, ಬೇಬಿ ಕ್ರೀಮ್. ಸೊ ಮಕ್ಕಳದು ಸಾರಿ ಇದು ಅವ್ರಿಗೆ ಅವರ daily creams, rash cream, lotion ಎಲ್ಲನೂ ಇದರಲ್ಲೇ ಕ್ಯಾರಿ ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್.
ಇದಿಷ್ಟು ಈ ಒಂದು ಪ್ಯಾ ಪೌಚಲ್ಲಿ ಕ್ಯಾರಿ ಮಾಡ್ತೀನಿ. ತೋರಿಸಿದ್ದೀನಿ ಅಲ್ವಾ ಸಿಕ್ಕಾಪಟ್ಟೆ ಸತಿ. ಇದು ಬಂದು ನನ್ನ ಸನ್ಸ್ಕ್ರೀನ್. ಸನ್ಸ್ಕ್ರೀನ್ ತುಂಬ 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 ಮುಖ್ಯ ಮಂಡ್ಯಕ್ಕೆ ಹೋದಾಗ, ಇಲ್ಲಾಂದರೆ ಅಷ್ಟೇ ಕಪ್ಪಗಾಗ್ಬಿಡ್ತೀನಿ. ಕಪ್ಪಗಾಗೋದು ಅಂತ ಅಲ್ಲ, ತುಂಬ ಟ್ಯಾನ್ ಆಗಿಬಿಡುತ್ತೆ ಫೇಸು ಮಂಡ್ಯದಲ್ಲಿ. ಸೊ ಅದಕ್ಕೇ ಸನ್ಸ್ಕ್ರೀನ್ ಇಂಪಾರ್ಟೆಂಟ್. ಅದಾದಂತೆ ಇದು ನನ್ನ ಲವ್ ಲ್ಯಾಬ್ದು ಡೈಪರ್ ಬ್ಯಾಗ್ ತುಂಬ ಇಷ್ಟ. ತುಂಬ ಜನ ಕೇಳ್ತಾ ಇದ್ರಿ ಎಲ್ಲಿಂದ ಪರ್ಚೇಸ್ ಮಾಡಿದ್ರಿ Supriya, ಚೆನ್ನಾಗಿದೆ, ಕಲರೆಲ್ಲ ಚೆನ್ನಾಗಿದೆ ಅಂತ. ಸೊ ಇದು ಬಂದು ನನ್ನ ಲವ್ ಲ್ಯಾಬ್ದು ಆವಾಗಲೇ ತೋರಿಸಿದ್ದೀನಿ ತುಂಬ ಮುಂಚೆ ಇದನ್ನ ಪರ್ಚೇಸ್ ಮಾಡಿದಾಗ, ಅಮೆಝಾನಿಂದ ಪರ್ಚೇಸ್ ಮಾಡಿದ್ದು. ನೀವು ಕೂಡ ಅಲ್ಲಿಂದ ತೊಗೊಬೋದು. ಆ್ಯಂಡ್ ಇದು ಬಂದು ಮಾಮಾಅರ್ಥದ್ದು ಒಂದು ಪಾರ್ಸೆಲ್ ತೊಗೊಂಡು ಹೋಗ್ತಾ ಇದ್ದೀನಿ, because collaboration ಇದೆ, ನಾನು ಮಾಡಿಲ್ಲ ಇನ್ನೂ. ಸೊ ಅದನ್ನು ಒಂದು ತೊಗೊಂಡು ಹೋಗ್ತಾ ಇದ್ದೀನಿ. ನನ್ನ ಕ್ಯಾಮ್ರಾ ಬ್ಯಾಗ್. ಆ್ಯಕ್ಚುಲಿ ಈ ಆ್ಯಂಗಲ್ ಚೆನ್ನಾಗಿರ್ತಿತ್ತು ನಿಮಗೆ ತೋರಿಸೋದಕ್ಕೆ. ಸೊ ಇದರಲ್ಲಿ ಏನೂ ಇಟ್ಟಿಲ್ಲ, ತುಂಬ ಮಿಸಲೇನಿಯಸ್ ಸ್ಟಫ್ ಈ ಒಂದು ಸೆಕ್ಷನ್ ಪೂರ್ತಿ. ಆ ಕಡೆ ಅಷ್ಟೇ ಲಕ್ಷಿತ್ ಹಾಗೂ ಸಿಂಬಾದು ಬಟ್ಟೆ ಇರೋದು. ಸೊ ಇಲ್ಲೇ ಎಲ್ಲ ಇನ್ನು ಡೈಪರ್ಸ್ ಆಗಲಿ, ನನ್ನ ಕ್ಯಾಮ್ರಾ ಬ್ಯಾಗ್, ಡೈಪರ್ ಬ್ಯಾಗ್, ಮತ್ತು ನಂದು ಇನ್ನೊಂದು ಟ್ರೈಪಾಡ್ ಇದೆ ರಿಂಗ್ ಲೈಟ್ದು. ಸೊ ಅದು ಸೂಟ್ ಕೇಸ್, ನಮ್ಮ ಡಾಲ್ಸ್, ಇದೆಲ್ಲ ನನ್ನ ಡಾಲ್ಸ್ ಆಯಿತಾ. ಸೊ ಇದೆಲ್ಲ ಈ ಕಡೆ ಸೈಡಲ್ಲಿದೆ. ಡೈಪರ್ಸ್ ತಗೊಳ್ಳೋಣ, ಸಾಕು, ಇಷ್ಟು ಇಷ್ಟಿದ್ರೆ ಸಾಕು. ಸೊ ಇದೊಂದು ಇನ್ನೊಂದು ಚಿಕ್ಕ ಪ್ಯಾಕೆಟ್ ತರಿಸಿದ್ನಲ್ಲ, ಚಿಕ್ಕ ಪ್ಯಾಕೆಟ್, ಅದೊಂದು ದೊಡ್ಡ ಪ್ಯಾಕೆಟ್ ಇದೆ ಅಷ್ಟೆ. ಹ್ಞೂ ಸೊ ಇಷ್ಟು ಕ್ಯಾರಿ ಮಾಡಬೇಕು ಈಗ. ಒಂದು ಯೂಟ್ಯೂಬರ ಕಷ್ಟ ಆ ಯೂಟ್ಯೂಬರ್ಗೆ ಮಾತ್ರ ಗೊತ್ತಿರುತ್ತೆ, ಯು ಅಥವಾ ವ್ಲಾಗ್ ಮಾಡೋರ್ಗೆ ಗೊತ್ತಿರುತ್ತೆ. ಈ ಥರ ಎಲ್ಲ ತೋರಿಸೋದು, ಆ್ಯಂಗಲ್ಸ್ ಆ್ಯಂಗಲ್ಸ್ ತೋರಿಸ್ಬೇಕು ನಾವು. ಇವಾಗ ನೋಡಿ, ಇವಾಗ ನಾನು ಆ್ಯಕ್ಚುಲಿ ಆ್ಯಂಗಲ್ ತೋರಿಸ್ಬಾರ್ದು ನಿಮಗೆ, ಬಟ್ ನಾನು ತೋರಿಸ್ತಾ ಇದ್ದೀನಿ ಬೇಕಂದರೆ ನಾನು ಫ್ರ್ಯಾಂಕಾಗಿ ವೀಡಿಯೋ ಮಾಡ್ತೀನಿ. ಸೊ ಇದು ಬಂದು ತುಂಬ ಮೆಸ್ಸಿಯಾಗಿದೆ, ಇದಿಷ್ಟು ಮಡ್ಚು ಅಂತ ಬಟ್ಟೆ, ಬಟ್ ನಾನು ಮಡ್ಚೋಕ್ಕೆ ಟೈಮ್ ಸಿಕ್ಕಿಲ್ಲ. ಒಂದು ನಿಮಿಷ ಇಲ್ಲಿ ಇಡ್ತೀನಿ ಆಯಿತಾ. ಹಾಂ, ಸೊ ಮಡ್ಚುವಂಥ ಬಟ್ಟೆ ಮಡ್ಚೋಕ್ಕೆ ಟೈಮ್ ಸಿಕ್ಕಿಲ್ಲ. ಆ್ಯಂಡ್ ಇವಾಗ ಕೂಡ ಅಷ್ಟೇ ನಾನು ಒಂದು ವೀಡಿಯೋನ ಶೂಟ್ ಮಾಡಿದ್ದೀನಿ. ಲೈಕ್ ಮಿಂತ್ರಾದೊಂದು ವೀಡಿಯೋ ಇತ್ತು, ಮಿಂತ್ರಾದೊಂದು ವೀಡಿಯೋ ಇತ್ತು. ಸೊ ಆ ವೀಡಿಯೋ ಶೂಟ್ ಮಾಡಿದೆ, ಅದಕ್ಕೆ ರೀಲ್ಸ್ ಶೂಟ್ ಮಾಡಿದೆ, ಅದಕ್ಕೆ ಸ್ವಲ್ಪ ಇಯರಿಂಗ್ಸ್ ಎಲ್ಲ ಚೇಂಜ್ ಆಗಿರೋದು. ಸೊ ಈ ರೀತಿ ತುಂಬ ಕೆಲಸಗಳಿರುತ್ತೆ. ಆ ಕೆಲಸಗಳನ್ನೆಲ್ಲ ಮಾಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು, ಮಕ್ಕಳನ್ನ ನೋಡಿಕೊಂಡು, ಅವ್ರಿಗೆ ತಿನ್ನಿಸೋದು ಎಲ್ಲ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಪ್ರಾಬ್ಲಿ ಅದಕ್ಕೆ ನಿಮಗೆ ವೀಡಿಯೋಸ್ ಯಾಕೆ Supriya ವೀಡಿಯೋಸ್ ಒಂದು ವಾರ ಆದಮೇಲೆ ಶೇರ್ ಮಾಡ್ತೀರಾ ಅಂತ ಕೇಳ್ತೀರಲ್ಲ, ಇದೇ ರೀಸನ್. ತುಂಬ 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 ಜಾಸ್ತಿ ಪ್ರೆಷರ್ ಆ್ಯಂಡ್ ನನಗೆ ಇದು ಯೂಸ್ ಟು ಇಲ್ಲ. ಸೊ ನನಗೆ ಇದು ಯೂಸ್ ಟು ಇಲ್ಲ. ನಾನು ಫಸ್ಟ್ ಟೈಮ್ ಈ ಥರ ನಾನು ಒಬ್ಬಳೇ ಇಟ್ಕೊಂಡು ಮಕ್ಕಳನ್ನ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಯೂಟ್ಯೂಬ್ನು ಹ್ಯಾಂಡಲ್ ಮಾಡಿಕೊಂಡು ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್ ಆಗಿರೋದ್ರಿಂದ ನಂಗೊಂದು ಸ್ವಲ್ಪ ಟೈಮ್ ತೊಗೊತಾ ಇದೆ ಅದನ್ನ ಡೈಜೆಸ್ಟ್ ಮಾಡೋದಕ್ಕೂ ಮತ್ತು ಕಲಿಯೋದಕ್ಕೂ ಕೂಡ ಟೈಮ್ ತೊಗೊತಾ ಇದ್ದೀನಿ. ಬಟ್ ಕಲಿತೀನಿ ಡೆಫಿನೆಟ್ಲಿ, ಎಲ್ಲನೂ ಚೆನ್ನಾಗಿ ಮಾಡ್ತಿದ್ದೀನಿ. ಇದುವರೆಗೂ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಬರ್ತಾಯಿದ್ದೀನಿ ಬಾಯ್ ದೇವರ ದಯದಿಂದ, ಸೊ ದೇವರ ಕೃಪೆಯಿಂದ. ಸೊ ಎಸ್,
ಇದು ನನ್ನ ಕ್ಯಾಮ್ರಾ ಬ್ಯಾಗ್ ಪ್ಯಾಕಿಂಗ್. ಇದು ಕೂಡ ತುಂಬ ಇಂಪಾರ್ಟೆಂಟ್. ನಾನು ಎಲ್ಲೆಲ್ಲಿಗೆ ಹೋಗ್ತೀನೋ ನನ್ನ ಕ್ಯಾಮ್ರಾ ಬ್ಯಾಗ್ ನನ್ನ ಜೊತೇಲಿ ಬರುತ್ತೆ. ಆ್ಯಂಡ್ ಇದು ಬಂದು ಹೊಸ ಮೈಕ್ ತಂದುಕೊಟ್ಟಿದ್ದಾರೆ ಪುನೀತ್ ನನಗೆ. ತಗೋ ಮೈಕಲ್ಲಿ ಡಿಸ್ಟರ್ಬೆನ್ಸ್ ಅಂತ ತುಂಬ ಜನ ಹೇಳ್ತಾ ಇರ್ತೀರಲ್ವ, ನಿಮ್ಮ ವಾಯ್ಸ್ ಕೆಲವೊಮ್ಮೆ ಲೋ ಆಗಿಬಿಡುತ್ತೆ ಸುಪ್ರಿಯಾ, ಕೇಳಿಸೋದೇ ಇಲ್ಲ ಅಂತೆಲ್ಲ. ಸೊ ಅದಕ್ಕೇ ಮೈಕ್ ತಂದು ಕೊಟ್ಟಿದ್ದಾರೆ, ಮೈಕಲ್ಲಿ ಮಾಡು ಚೆನ್ನಾಗಿ ಅಂತ ಹೇಳಿ. ಸೊ ಈ ರೀತಿ ಸಪೋರ್ಟಿವ್ ಅಂತೂ ನನಗೆ ಎಲ್ಲ ಕಡೆ ನನ್ನ ಫ್ಯಾಮ್ಲಿ ಸಪೋರ್ಟ್ ತುಂಬ ಜಾಸ್ತಿ ಇದೆ, ನನ್ನ ಹಸ್ಬೆಂಡ್ ಸಪೋರ್ಟ್ ಕೂಡ ತುಂಬ ಜಾಸ್ತಿ ಇದೆ ಯೂಟ್ಯೂಬ್ಗೆ. ಸೊ ಈ ಥರ ಸಪೋರ್ಟ್ ಇರೋದ್ರಿಂದ ನಾನು ಪ್ರಾಬ್ಲಿ ಸಾಧಿಸೋಕ್ಕೂ ಆಗ್ತಾ ಇರೋದು, ಒಂದು ಏನೋ ಒಂದು ಮಟ್ಟಕ್ಕೆ ಯೂಟ್ಯೂಬಲ್ಲಿ ಬೆಳೆದಿದ್ದೀನಿ ಅನ್ನೋ ಥರ ನನಗನ್ಸುತ್ತೆ. ನಿಮ್ಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ. ನನಗನ್ಸುತ್ತೆ ಒಂದು ಮಟ್ಟಕ್ಕೆ ಅರವತ್ತೈದು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಅಂದರೆ ಕಡಿಮೆ ಅಲ್ಲ, ಅರವತ್ತೈದು ಸಾವಿರ ಜನ ಲೈಕ್ ಲಿಟ್ರಲಿ ತುಂಬ ಜನ. ಆ್ಯಂಡ್ ತುಂಬ ಜನ ನನಗೆ, ಅಷ್ಟು ಜನ ನನಗೆ ಪ್ರೀತಿ ತೋರಿಸ್ತೀರಲ್ವ, ತುಂಬ ಖುಷಿ ನನಗೆ. ಸೊ ನಾನು ಒಂದೊಂದು ಒಂದೊಂದು ಇಂಪ್ರೂವ್ಮೆಂಟ್ ಮಾಡ್ಕೊತಾನೆ ಇರ್ತೀನಿ. ನಿಮಗೆ ಈ ರೀತಿಯಾಗಿ ಇಷ್ಟ ಆಗುತ್ತೇನೋ vlogs, ಆ ರೀತಿಯಾಗಿ ಇಷ್ಟ ಆಗುತ್ತೇನೋ ಅಂತ ಹೇಳ್ಬಿಟ್ಟು ನನಗೆ ಎಷ್ಟು ಆಗುತ್ತೋ ನಾನು ಅಷ್ಟು ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೀವು ಕೂಡ ಕಾಮೆಂಟ್ ಮಾಡಿ ತಿಳಿಸಿ ನಿಮಗೆ ಯಾವ ರೀತಿಯಾದಂಥ ಇಂಪ್ರೂವ್ಮೆಂಟ್ಸ್ ಅಂದರೆ ಯಾವ ಚೇಂಜಸ್ ಬೇಕು ಅಂತ ಎಲ್ಲ. ಹಾಂ, ಇಷ್ಟೇ ಫ್ರೆಂಡ್ಸ್. ನೋಡಿ, ಒಂದು ಸೂಟ್ ಕೇಸ್, ಒಂದು ಡೈಪರ್ ಬ್ಯಾಗ್ ಆ್ಯಂಡ್ ಒಂದು ಕ್ಯಾಮ್ರಾ ಬ್ಯಾಗ್. ಸೊ ಇಷ್ಟು ನನ್ನ ಪ್ಯಾಕಿಂಗ್. ಸಿಂಬಾ ಇನ್ನೂ ಮಲಗಿದ್ದಾನೆ, ನನಗೆ ಡೈಪರ್ ಹಾಕ್ಸ್ಕೊಂಡು ಹಾಗೆ ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಸೊ ಈ ರೂಮಲ್ಲಿ ಏನಿಲ್ಲ. ಹಾಂ, ಈ ರೂಮಲ್ಲಿ ಒಂದು ಇನ್ನೊಂದು ಇಂಪಾರ್ಟೆಂಟ್ ವಸ್ತು ಮರ್ತೋದೆ ನೋಡಿ, ನನ್ನ ಫೋನ್. ಇದು ಬಂದರೆ ನನ್ನ ಸೆಕೆಂಡ್ ಫೋನ್. ಕರ್ಟನ್ಸ್ ಹಾಕ್ಬಿಡೋಣ. It's off. And ಇಲ್ಲಿ ಏನೇನು ತೊಗೊಬೇಕು ಅಂದರೆ, ಸೊ ಇಲ್ಲಿ ಏನೇನು ತೊಗೊತೀನಿ ಅಂದರೆ, ಇಲ್ಲಿ ಲಚ್ಚು ಆ್ಯಪಲ್ ಎಲ್ಲ ತಂದಿದ್ದು, ನೆನ್ನೆ ಬಂದಿದ್ಲು. ಸೊ ಆ್ಯಪಲ್ ತೊಗೊಂಬಂದಿದ್ಲು ಒಂದಷ್ಟು, ಬಾಳೆಹಣ್ಣು ತಂದಿದ್ದಾಳೆ. ಇದೆಲ್ಲ ಇಲ್ಲೇ ಇಟ್ಟು ಹೋದರೆ ಹಾಳಾಗುತ್ತೆ, ತ್ರೀ ಡೇಸ್ ಅಲ್ವಾ, ಸೊ ಹಾಳಾಗುತ್ತೆ, ಅದಕ್ಕೆ ತಗೊಂಡು ಹೋಗ್ತೀನಿ ವಾಪಸ್. ಅಲ್ಲೇ ಎಲ್ಲರೂ ತಿಂತೀವಿ. ಸೊ ಯಾಕೆ ಸೌತೆಕಾಯಿ, ಆರೆಂಜ್. ಸೊ ನೆನ್ನೆ ಒಂದು ಸ್ವಲ್ಪ ಚಿಕನ್ ಫ್ರೈ ಮಾಡಿದ್ದೆ, ಇದೆ chicken fry. So chicken fry and
ಇದರಲ್ಲಿ ಒಂದು ಸ್ವಲ್ಪ ಚಪಾತಿ ಮತ್ತು ರೈಸ್ ಇದೆ, ಸೊ ಅದಷ್ಟು ಸ್ವಲ್ಪ ಹಾಲಿದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಅದನ್ನ ಹಾಕ್ಬಿಡ್ಬೇಕು.
ಸೊ ನಾನೇನು ಮಾಡ್ತೀನಪ್ಪ ಅಂದರೆ, ಇವಾಗ ಬೈ ಚಾನ್ಸ್ ಮಮ್ಮಿ ಮನೆಗೆ ಹೋಗ್ತಾಯಿದ್ದೀನಿ ಅಥವಾ ಮಂಡ್ಯಗೆ ಹೋಗ್ತಾಯಿದ್ದೀನಿ ಅಂದರೆ ಏನಾದರೂ ಅಡುಗೆ ಉಳಿದಿದ್ರೆ ಅದನ್ನ ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಹೋಗ್ತೀನಿ. ನಾನು ಹಾಗೆ ಎಸೆಯೋದಕ್ಕೂ ಕೂಡ ಬೇಜಾರಾಗುತ್ತಲ್ವ. ಸೊ ಹೇಗಿದ್ರು ಅಲ್ಲಿಗೆ ಹೋಗ್ಬಿಟ್ಟು ಊಟ ಮಾಡ್ಕೊತೀವಿ ಅಂತ ಹೇಳ್ಬಿಟ್ಟು ಆ ಥರ ಎಲ್ಲನೂ ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಹೋಗ್ತೀವಿ. ತರಕಾರಿ ಅಷ್ಟು ಫ್ರ ಫ್ರಿಜ್ ಒಳಗೆ ಇಟ್ಬಿಟ್ಟು ಈ ಥರ ಹಣ್ಣೆಲ್ಲ ಇದ್ರೂ ಅದನ್ನು ಸಹ ಈ ಥರ ಪ್ಯಾಕ್ ಮಾಡಿ ತೊಗೊಂಡು ಹೋಗ್ಬಿಡ್ತೀನಿ. Because ಮನೆಯಲ್ಲೇ ಇದ್ದರೆ ಅದು ಹಣ್ಣು ಕೂಡ ಅಷ್ಟೇ ಹಾಳಾಗುತ್ತೆ. ಒಂದು ತ್ರೀ ಫೋರ್ ಡೇಸಿಗಂತ ಹೋಗ್ತೀವಿ. ಸೊ ಸುಮ್ಮನೆ ಏಂತಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಂಡು ಹೋಗ್ತೀನಿ.
ಓಕೆ ಫ್ರೆಂಡ್ಸ್, ಎಲ್ಲೇ ಹೊರಗಡೆ ಹೋಗೋಕ್ಕಿಂತ ಮುಂಚೆ ಯಾವಾಗಲೂ ಅಷ್ಟೇ ಗ್ಯಾಸ್ ಮೇನ್ನ ಆಫ್ ಮಾಡಿಬಿಟ್ಟು ಹೋಗಿ, ತುಂಬ ಇಂಪಾರ್ಟೆಂಟ್. ಇನ್ಫ್ಯಾಕ್ಟ್ ಡೈಲಿ ರಾತ್ರಿ ಮಲಗಬೇಕಾದ್ರೂ ಗ್ಯಾಸ್ ಮೇನ್ನ ಆಫ್ ಮಾಡೋದು ತುಂಬ ಇಂಪಾರ್ಟೆಂಟ್. ಸೊ ಗ್ಯಾಸ್ ಮೇನ್ನ ನೋಡಿ ಆಯ್ತಲ್ಲ, ಇಲ್ಲಿ ಇದನ್ನ ತಿರುಗಿಸ್ಬಿಡ್ಬೇಕು. ಆಫ್ ಮಾಡಿಬಿಟ್ಟು ಈ ಥರ ಹಿಂಗೆ ಓಪನ್ ಬಿಡಿ, ಯಾವತ್ತೂ ಕ್ಲೋಸ್ ಮಾಡಿಬಿಟ್ಟು ಹೋಗ್ಬಿಡಿ, because air ಸ್ವಲ್ಪ ಗಾಳಿ ಓಡಾಡಬೇಕು. ಎಲ್ಲ ಕಸ ಅಷ್ಟೇ. ಕಿಚನ್ ಕೆಲಸ ಕೂಡ ಮುಗೀತು ಆ್ಯಂಡ್ ಅಷ್ಟೇ. ಬನ್ನಿ ಇವಾಗ ಹೊರಡೋಣ.
ಎಲ್ಲಿಗೆ ಹೋಗ್ತಾ ಇದ್ದೀವಿ? ಈ ಸಾಹೇಬ್ ದೇವಿ ಕೈ ತೆಗಿಯವ ಹಿಂಗೆ.
ಅಮ್ಮ ಬಲ್ಲಿ ಏನೋ ಊಟ ತಗೊಂಡು.
ನಾ ಆ್ಯಕ್ಚುಲಿ ಕೋರ್ಮಂಗ್ಲಾಗೆ ಹೋಗಬೇಕು ಅಂದರೆ ಈ ಥರ ನೈಟ್ ಟೈಮೇ ಜಾಸ್ತಿ ಪ್ರಿಫರ್ ಮಾಡೋದು, because traffic ತುಂಬ ಕಡಿಮೆ ಇರುತ್ತೆ. ನೈಟ್ ಟೈಮ್ ಹೋಗ್ತೀವಿ, ಇಲ್ಲಾಂದರೆ ಬೆಳಗ್ಗೆ ಎಷ್ಟೊತ್ತಿಗೆ ಒಂದು ಸಿಕ್ಸ್ ಥರ್ಟಿ ಆ ಥರ ಹೊರಟೋಗ್ಬಿಡ್ತೀವಿ. Because ಆ ಟೈಮಲ್ಲಿ ಟ್ರಾಫಿಕ್ ತುಂಬ ಕಡಿಮೆ ಇರುತ್ತೆ. ಇಲ್ಲಾಂದರೆ ಮಧ್ಯ ಹೋಗಬೇಕು ಅಂದರೆ ಒಂದು ಒನ್ ಆ್ಯಂಡ್ ಹಾಫ್ ಅವರೇ ಬೇಕು ನಾವು ನಮ್ಮ ಮನೆಯಿಂದ ಕೋರಮಂಗಲ ರೀಚ್ ಆಗೋದಕ್ಕೆ. ಸೊ ನೈಟ್ ಟೈಮ್ ಅಂತೂ ತುಂಬ ಲೈಕ್ ಲಿಟ್ರಲಿ ಏನೂ ಇರೋದೇ ಇಲ್ಲ. ಬಟ್ ಲೈಟ್ ನೈಟ್ ಆಲ್ರೆಡಿ ಆವತ್ತು ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಗ್ತಿತ್ತು. ಬಟ್ ಸ್ಟಿಲ್ ನೀವು ಕೋರಮಂಗಲ ರೋಡ್ ನೋಡ್ಬೋದು. ರಾತ್ರಿ ಆಲ್ಮೋಸ್ಟ್ ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಗ್ತಿತ್ತು ಅನ್ಕೊತೀನಿ. ಬಟ್ ಸ್ಟಿಲ್ ಕೋರಮಂಗಲ ರೋಡಲ್ಲಿ ಮಾತ್ರ ಯಾವಾಗಲೂ ಫುಲ್ ಗಿಜ್ಜಿ ಗಿಜ್ಜಿ ಅಂತಲೇ ಇರುತ್ತೆ, ಜನಗಳು ಓಡಾಡ್ತಾನೆ ಇರ್ತಾರೆ. ಸೊ ಎಸ್, ಫೈನಲಿ ನಾವು ಮನೆಗೆ ರೀಚ್ ಆದ್ವಿ.
ಓಕೆ ಫ್ರೆಂಡ್ಸ್, ಬಂದ್ವಿ ನಾವು ಮನೆಗೆ. ಆ್ಯಂಡ್ ಬಂದ ತಕ್ಷಣ ಇಲ್ಲಿ ನೋಡಿ ನನ್ನ ಹತ್ರ ಯಾರಿದ್ದಾರೆ.
ಹಾಯ್ ಮಾಡು ಲಡ್ಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಇದು ನಮ್ಮ ಲಡ್ಡು ಗೋಪಾಲ್, ನನ್ನ ಲಡ್ಡು ಗೋಪಾಲ್, ಇದು ಲಡ್ಡು ಗೋಪಾಲ್.
ಮುತ್ತೆ ಕೊಡು ಅಮ್ಮಗೆ, ಬೇಗ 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 ಬೇಕು ಬೇಗ.
ಕೋಕಿಲ ಬೇನಾ ಗೋಪಿ ಬಾಬುನಾ?
ಅಮ್ಮ ಅಮ್ಮ ಇಲ್ಲಿ ಬಾಯ್ ಮಾಡು ಲಡ್ಡು, ಟಾಟಾ ಮಾಡು, ಟಾಟಾ. ಹ್ಞೂ ಅದೇ ಮಾ ನೀನು ಕೊಟ್ಟು ಕಳ್ಸಿದ್ದೆ ಅಲ್ಲ, ತಗೊಬಂದಿದ್ದಲ್ಲ ಬಾಳೆಹಣ್ಣು ಆ್ಯಪಲ್ಲು ಸೌತೆಕಾಯಿ. ಓ ಓ ನೋಡಿ ನಮ್ಮ ಲಡ್ಡು ಎಷ್ಟು ಚೆನ್ನಾಗಿ ಟಾಟಾ ಮಾಡೋದು ಕಲ್ತವನೇ. ಓ ಹಂಗೆ. ಓ
ಅವನ ಕೈ ಅವನೇ ಹಿಂಗೆ ಹಿಂಗೆ ನೋಡ್ತಾ.
ಅವನ ಕೈನ ಅವನೇ ಹಿಂಗೆ ಹಿಂಗೆ ನೋಡ್ತಾವನೆ. ನೀನು ಮಾಡು ಟಾಟಾ ಮಾಡು, ಟಾಟಾ ಮಾಡಮ್ಮ. ಏ ಮಾಡೆ.
You have to sweep the house, right?
ರಾತ್ರಿ ಹತ್ತು ಹನ್ನೊಂದು ಗಂಟೆ ಆಗ್ತಿದೆ, ಇವ್ರು ಇನ್ನೂ ಸಾಹೇಬ್ರು ನಿದ್ದೆ ಮಾಡ್ತಾ ಇಲ್ಲ. ಅಯ್ಯೋ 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 ಅಯ್ಯೋ, ಇಲ್ಲಿ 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 ಪುರ್ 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 ಪುರ್. ಆಯ್ತು ಆಯ್ತು ಕಾಲು ಕಾಲು. ಹಾಂ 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 ಇಲ್ಲಿ ಇಲ್ಲಿ ಇಲ್ಲಿ.
Okay, go there on top.
ಪುರ್ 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 ಪುರ್. ಓ ಟಾಟಾ ಟಾಟಾ ಎಲ್ರಿಗೂ ಟಾಟಾ ತ ಮಾಡಮ್ಮ.
ಒಂದು ವೆಟ್ ವೈಪ್ಸು.
ಲಡ್ಡಮ್ಮ ಟಾಟಾ ಮಾಡೇ. ಇಲ್ಲಿ ನೋಡಿ ಎಲ್ಲಿ ಹೆಂಗ ಆಟ ಆಡ್ತಾ ಇದಾರೆ. ಅಪ್ಪ ಕೂದ್ಲು ಕಣಮ್ಮ.
ಯಾವ್ದಾದ್ರು ಕಡಿಮೆ
ಎಲ್ಲ ಎಲ್ಲ
ಆಕ್ಚುಲಿ ಅಲ್ಲಿ ಆನ್ಲೈನ್ ಸಿಗುತ್ತೆ, ಯಾವ ಕಂಪ್ನಿಯಲ್ಲಿ ಸಿಗಲ್ಲ. ಯಾವ್ದಾದ್ರು ಒಂದು ತಗೊಳ್ಳಿ.
ಎಲ್ಲ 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 ಖುಷಿ ನಡೀನ್ ಖುಷಿನ ಉಗಿಯೋದು ಬೇರೆ ಕಲ್ತಾನೆ ಎಲ್ಲರಿಗೂ ಫೂ ಫೂ ಅಂತ ಉಗಿಕೋ ಬಿಟ್ಟಾಗ್ಬಿಡ್ತೀನಿ ಇಟ್ಕೊಂಡು ನಾಲ್ಕು. ಇದು ನಂಡು ಕೊನೆ, ಇದು ನಂಡು ಕೊನೆ, ಇದು ಗುಂಡ. ಎಬ್ರಿಸ ನಂದವನ ತಿಂದಿಲ್ಲ ಅವನು.
ಇಲ್ಲಿ ನೋಡಿಲ್ಲಿ.
ಏ ಬೇಡ ಕಣೆ, ಎದ್ದೇಳ್ಸು. ಓಕೆ ಫ್ರೆಂಡ್ಸ್, ಇವಾಗ ಊಟ ಮಾಡಿ ಮಲ್ಗೋದು, ನಾವು ಆಮೇಲೆ ಬೆಳಗ್ಗೆ ಸಿಗೋದು, ಓಕೆನಾ? ನಮ್ಮ ಲಡ್ಡು ಬ ಲಚ್ ನಂದು ಎಷ್ಟು ಸೌಂಡ್ ಮಾಡ್ತು ಸುಮ್ಮನೆ ಮ್ಯಾಮ್ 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 ಎದ್ಬಿಡ್ತದು, ಚಿಕ್ಕದು ಎದ್ಬಿಡ್ತು. ಓಕೆ ಫ್ರೆಂಡ್ಸ್, ಅದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಂತೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಇನ್ನು ಮುಂದೆ ಡೈಲಿ ಒಂದೊಂದು ವ್ಲಾಗ್ ಬರುತ್ತೆ. ಫುಲ್ ಕಂಪ್ಲೀಟಾಗಿ ಈ ವಾರದಲ್ಲಿ ನಿಮಗೆ ಎಂಗೇಜ್ಮೆಂಟ್ ಸೀರೀಸ್ನ ಕೂಡ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಪ್ರತಿದಿನಾನೂ ನನ್ನ ಹೊಸ ಹೊಸ vlogsನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ನೋಡಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಆಯಿತಾ? ಕಾಮೆಂಟ್ ಮಾಡಿ ತಿಳಿಸಿ ಯಾವ ಸೀರೆ ಉಟ್ಕೊಳ್ಳಿ, ಯಾವ ಸೀರೆ ಚೆನ್ನಾಗಿ ಕಾಣುತ್ತೆ ಅಂತ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ bye, take care, love love.